ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕದ ಮನೆ ಮನೆಗಳಲ್ಲಿ ಮಾಡ್ಕೊಳ್ಳುವಂತ ಖಾರ ಚುರುಮುರಿ. ಇದ ಬಹಳ ಮಸ್ತ್ ಆಗಿರ್ತತಿ ಮತ್ತ ತುಂಬಾ ಸುಲಭವಾಗಿ ಮಾಡ್ಕೋಬಹುದು. ಇದನ್ನ ಯೂನಿಕ್ ಸ್ನಾಕ್ಸ್ ಟೈಪ್ ಬಿ ತಿನ್ಬಹುದು ಮತ್ ಯಾವಾಗಾದ್ರೂ ತಿನ್ನಾಕ ಬಿ ಬಹಳ ಮಸ್ತ್ ಆಗಿರ್ತತಿ. ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಚುರುಮುರಿ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಚುರುಮುರಿ ಬೇಕು. ನಾನ ಇಲ್ಲಿ ಗುಂಡಿ ಈ ತರ ಇರ್ತಾವಲ್ಲ ಅವತ್ತನ್ ತಗೊಂಡೇನು, ನೀವು ಯಾವ್ದು ತಗೊಂಡ್ ಬಿ ಮಾಡ್ಕೋಬಹುದು. ಶೇಂಗಾ ಕಾಳ, ಕರಿಬೇವ, ಪುಟಾಣಿ ಒಂದ್ ಸ್ವಲ್ಪ, ಖಾರದ ಪುಡಿ, ಉಪ್ಪ, ಅರಿಶಿನ ಪುಡಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತ ಸಕ್ಕರೆ ಒಂದ್ ಸ್ವಲ್ಪ ಮಿಕ್ಸಿದ ಹಾಕಿ ಸಣ್ಣ ಮಾಡ್ಕೊಂಡೆ ನಾನು. ಎಣ್ಣೆ. ಮೊದಲ ಈ ಬೆಳ್ಳುಳ್ಳಿ ಜಜ್ಕೋಬೇಕು. ಒಂದ್ ಸ್ವಲ್ಪ ದಪ್ಪ ದಪ್ಪಾಗೆ ಜಜ್ಕೋಬೇಕು, ಇದನ್ನ ಸಣ್ಣ ಮಾಡ್ಕೋಬಾರ್ದು ಪೂರಾ. ಇದ್ ನೋಡ್ರಿ, ಈ ಸ ಈ ತರ ಒಂದ್ ಸ್ವಲ್ಪ ದಪ್ಪ ದಪ್ಪಾಗೆ ಇರ್ಬೇಕಿದ. ಇದನ್ನ ತೆಗೆದ್ ಇಟ್ಕೋತೇನೆ ನಾನು. ಒಗ್ಗರಣೆ ಮಾಡ್ಕೊಳಕ ಕಡಾಯಿ ಕಾಯಕ ಇಟ್ಟಿದ್ದೇನೆ ನಾನು. ಈಗ ಎಣ್ಣೆ ಹಾಕೋಬೇಕು. ಒಂದ್ ಅರ್ಧ ಕಪ್ ಆಗುವಷ್ಟು ಎಣ್ಣೆ ಬೇಕಿದಕ್ಕ. ಎಣ್ಣೆ ಕಾಯ್ಲಿ ಒಂದ್ ಸ್ವಲ್ಪ. ಎಣ್ಣೆ ಕಾದೈತಿ, ಇದ್ರಾಗ ಶೇಂಗಾ ಕಾಳು ಹಾಕೋಬೇಕು. ಶೇಂಗಾ ಕಾಳು ಒಂದ್ ಸ್ವಲ್ಪ ಜಾಸ್ತಿನ ಹಾಕೋರಿ, ಎಷ್ಟ್ ಜಾಸ್ತಿ ಹಾಕೋತಾರ ಅಷ್ಟ್ ಟೇಸ್ಟಿ ಆಗ್ತೈತಿ. ಉರಿ ಸಣ್ಣ ಇಟ್ಟ ಇವು ಫ್ರೈ ಮಾಡ್ಕೋಬೇಕು ಕ್ರಿಸ್ಪಿ ಆಗೋ ತರ. ಶೇಂಗಾ ಕಾಳು ಒಂದ್ ಸ್ವಲ್ಪ ಫ್ರೈ ಆಗಿದಾವು. ಈಗ ಕರಿಬೇವು ಸೊಪ್ಪು ಸೇರ್ಸ್ಕೋಬೇಕು ಇದ್ರಾಗ. ಕರಿಬೇವು ಸೊಪ್ಪು ಒಂದ್ ಸ್ವಲ್ಪ ಫ್ರೈ ಆಗ್ಬೇಕು, ಪೂರಾ ಕ್ರಿಸ್ಪಿ ಆಗ್ಬೇಕು. ಶೇಂಗಾ ಕಾಳ ಕರೆಕ್ಟ್ ಆಗಿ ನೋಡಿ ತಕೋಬೇಕು, ಹೊತ್ತಿದು ಅಂದ್ರೆ ಚಲೋ ಹತ್ತಂಗಿಲ್ಲವ. ಈಗ ಪುಟಾಣಿ ಹಾಕೋತೇನೆ ನಾನು. ಈಗ ಇವೆಲ್ಲ ಫ್ರೈ ಆದ ಬಳಿಕ ಈ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿರ್ತೇವಲ್ಲ, ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ಕ್ರಿಸ್ಪಿ ಆಗೋ ತರ ಮಾಡ್ಕೋಬೇಕು.
ಈಗ ಇವೆಲ್ಲ ಫ್ರೈ ಆಗಿದಾವು. ಲಾಸ್ಟಿಗೆ ನಾವ ಖಾರ ಮತ್ತ ಅರ್ಶಿನ ಪುಡಿ ಅದ ಹಾಕೋಬೇಕು. ಖಾರ ಮೊದಲ್ ಹಾಕೊಂಡ್ರಿ ಅಂದ್ರ ಹೊತ್ತೈತಿ ಅದ. ಗ್ಯಾಸ್ ಪೂರಾ ಸಣ್ಣ ಇಟ್ಟ ಖಾರ ಹಾಕೋಬೇಕು. ಉಪ್ಪ, ಒಂದ್ ಚಮಚ ಅರ್ಶಿನ ಪುಡಿ. ಈಗ ಇದೆಲ್ಲ ಮಿಕ್ಸ್ ಆಗೈತಿ. ಈಗ ಚಿನ್ಮುರಿಯಾಗ ಕೂಡ್ಸ್ಕೋಬೇಕು ನಾವ. ಈಗ ಇದನ್ ಮಸಾಲೆನ ಈ ಚಿನ್ಮುರಿಯಾಗ ಮಿಕ್ಸ್ ಮಾಡ್ಕೋತೇನೆ ನಾನು. ಈ ಸಕ್ಕರೆ ಮತ್ತ ಜೀರಿಗೆ ಬಿ ಸಣ್ಣ ಮಾಡ್ಕೊಂಡಿದ್ದುಲ್ಲ, ಅದನ್ನು ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇವತ್ನೆಲ್ಲ ಮಿಕ್ಸ್ ಮಾಡ್ಕೋರಿ. ಇವ ಸುಡ್ತಿರ್ತಾವು, ಆರಾಮಾಗಿ ಎಲ್ಲಾ ಮಿಕ್ಸ್ ಮಾಡ್ಕೋರಿ. ಎಲ್ಲಾ ಚಿನ್ಮುರಿಗೆ ಮಸಾಲಿ ಹೋಗಿ ಹತ್ತುವಂಗ. ಚಿನ್ಮರಿ ಕುರ್ಕುರಿ ಇದ್ದುದು ತಗೊಂಡ್ ಮಾಡ್ಕೋರಿ. ಮೆತ್ತಗಿದ್ದು ಅಂದ್ರ ಅವ ಟೇಸ್ಟ್ ಬರೋದಿಲ್ಲ. ಮೆತ್ತಗಾಗಿದ್ದು ಅಂದ್ರ ನೀವು ಒಂದ್ ಸ್ವಲ್ಪ ಮೊದಲ ಹುರ್ಕೊಂಡ್ರ ಬಿ ಕುರ್ಕುರಿ ಆಗ್ತಾವ ಅವ. ಇವು ಖಾರದ ಚಿನ್ಮರಿ ತಿನ್ನಾಕ ರೆಡಿ ಆಗಿದಾವು. ಚಿನ್ಮುರಿನ ನಾವ್ ಮೊದಲ ಖಾರ ಹಚ್ಕೊಂಡ್ ಇಟ್ಕೊಂಡಿರ್ತೇವು. ನಾವ್ ಯಾವಾಗ ತಿಂತಿರ್ತೇವಲ್ಲ ಆಗ ಸಣ್ಣ ಹೆರ್ಚಿ ಈರುಳ್ಳಿ ಒಂದ್ ಸ್ವಲ್ಪ ಇದ್ರ ಮ್ಯಾಗ ಹಾಕೋಬೇಕು. ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತೈತಿ. ಒಂದ್ ಸ್ವಲ್ಪ ಈರುಳ್ಳಿ, ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪ, ಒಂದ್ ಹಸಿ ಮೆಣಸಿನ್ಕಾಯಿ ಇಟ್ಕೊಂಡ್ ತಿಂದ್ರ ಅಗ್ದಿ ಮಸ್ತ್ ಆಗಿರ್ತೈತಿ. ನೋಡಿದ್ರಲ್ಲ ಚಿನ್ಮುರಿ ಹೇಗ್ ಮಾಡ್ಕೊಳ್ಳೋದಂತ, ಉತ್ತರ ಕರ್ನಾಟಕ ಸೈಡ್ ಹೆಂಗ್ ಮಾಡ್ಕೋತಾರಲ್ಲ ಆ ತರ ಮಾಡಿ ತೋರ್ಸಿದೀನಿ ನಾನ. ನಿಮಗ ಚಲೋ ಅನಿಸ್ತು ವಿಡಿಯೋ ಅಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾನು ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.